ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರಪ್ಪ.
ಏನ್ ಸಪರೇಟ್ ಡ್ರೆಸ್ ಹಾಕೊಂಡ ಈ ಕಡೆ ಹೊಂಟ್ರಲ್ಲ?
ಸಫಾರಿ ಊರಿಗೆ ಹೋಗಕ್ ಹಾಕಿನಿ ಲಕ್ಷ್ಮಣ, ಅದಕ್ಕಿಂತ ಮೊದಲು ನಿನ್ಗೆ ಭೇಟಿ ಆಗಾಕಂತ ಹೇಳಿ ಬಂದಿನೋ.
ನನಗ್ ಭೇಟಿ ಯಾಕೆ ಬಂದ್ರೆ ನಿಮ್ದ ಏನಿದ್ರು ಕೆಲಸ ನಮ್ಮ ಅಣ್ಣನ ಕಡೆ ಅವನ ಕಡೆ ಇರ್ತತಿ, ನನ್ ಒಳ್ಳೆ ಭೇಟಿ ಯಾಕೆ ಬಂದ್ರಿ? ಏನೋ ಅಂತ ಕೆಲಸ?
ನಿಮ್ ಹೆಂಡತಿ ನನಗೆ ಅಷ್ಟೇನು ಪರಿಚಯ ಇಲ್ಲ. ನಿಮ್ಮ ಅಣ್ಣನ ಹೆಂಡತಿ ನಮ್ಮ ತಮ್ಮನ ಮಗಳ ಆಗ್ಬೇಕು. ಆದ್ರ ನಿನ್ನ ಹೆಂಡತಿ ಯಾಕೆ ಜಗಳ ಅನ್ಕೊಂಡು ಹೋಗ್ಯಾಳ? ನಿಮ್ಮ ಅಣ್ಣನೂ ಹೇಳುವಲ್ಲ, ನಿಮ್ಮ ಅವ್ವನು ಹೇಳುವಲ್ಲ. ನೀ ಹೇಳ್ತಿ ಅಂತ ಹೇಳಿ ಬಂದೀನಿ ನೋಡಪ್ಪ.
ಗೌಡ್ರ, ಆ ಕತಿ ಬಾಳ ದೊಡ್ಡದೈತಿ, ಅದೇನಿದ್ರು ನಮ್ಮ ಅಣ್ಣನ ಕೇಳ್ರಿ, ನಾನೇನ್ ಕೇಳಕ್ ಹೋಗ್ಬೇಡ್ರಿ.
ನೀನು ಹೇಳುದು ಬೇಡ ಬೇಡಪ್ಪ. ಒಟ್ಟಿನಲ್ಲಿ ನೀನ್ ಹೆಂಡತಿ ಕರ್ಕೊಂಡ್ ಬಂದ್ಬಿಡು, ಬಾಳೆ ಮಾಡ.
ಗೌಡ್ರ, ಹಂಗ್ ಕರಿಬೇಕಂದ್ರ ಇವತ್ತ ಹೋದ್ರ ಇವತ್ತ ಬರ್ತಾಳಕಿ, ಅದ್ರದ್ ನಿಮ್ಗ್ ಗೊತ್ತಿಲ್ಲ. ಆಕಿನ್ ಕರ್ಕೊಂಬಂದ್ರ ಬಾಳ ತೋಡ್ರಾಕತಿ,
ಅಂತ ನೋಡ್ರಿ ಏನಾಗತ್ತಪ್ಪ?
ಆಕಿನ್ ಕರ್ಕೊಂಬಂದ್ರ ಬಾಳ ವಜ್ಜಾಕತಿ ಗೌಡ್ರ. ಆಕಿ ಸುಮ್ಮನ ಇರಂಗೇ ಇಲ್ಲ. ಮನಿಗ್ ಬಂದ್ಲಂದ್ರ ಎಲ್ಲಾರ ಒಬ್ಬಾಕಿನ ಕರ್ಕೊಂಡ್ ಹೋಗ್ತಾಳ, ಕರ್ಕೊಂಡೋಗಿ ತಲೆ ತಿನ್ನಕ್ ಚಲೋ ಮಾಡ್ತಾಳ. ಒಂದಿನ ಏನಾತಂದ್ರ, ಏ ಇಲ್ಲೇ ಕರ್ಕೊಂಡ್ ಬಂದಿನಣ್ಣ.
ರೀ, ನಾನು ಸ್ವಲ್ಪ ಮಾತಾಡ್ದೈತಂತೆ ಕರ್ಕೊಂಡ್ ಬಂದೀನಿ, ನೀವ್ ಯಾಕೆ ಇಷ್ಟ ತಲೆ ಕೆಡ್ಸ್ಕೊತೀರಿ?
ಅಲ್ಲ, ನಮ್ಮ ಹೊಲನ ಬಂಗಾರದಂತ ಹೊಲ ಐತಿ, ಅದನ್ನ ಬಿಟ್ಟು ಕ್ಯಾಸ್ ಇಲ್ಲಿ ಮಂದಿ ಹೊಲ ಕರ್ಕೊಂಡ್ ಬಂದ್ ನಿಂತಿಯಲ್ಲ ನೀ.
ಹಾ ಹೌದೌದು, ನಿಮ್ ಹೊಲ್ದಾಗ ನಿಮ್ಮ ಅಣ್ಣ ಎಲ್ಲಾರು ನಿಮ್ ಮನೆಯವ್ರು ಇರ್ತಾರ, ನನಗ ಆಗುದಿಲ್ಲ ಮಾತಾಡಕ್, ಅದಕ್ಕ ಬ್ಯಾರೆದ ಹೊಲ ಕರ್ಕೊಂಡ್ ಬಂದೀನಿ. ಬರ್ರಿ, ನೀವು ಮಾತಾಡ್ಬೇಕ್ ನಾನ್ ನಿಮ್ ಜೋಡಿ.
ಅವ್ರಿದ್ರ ಏನ್ ಮಾಡ್ತಾರ, ಅಂತದೇನೈತಿ ಮಾತಾಡೋದು?
ಅದು ಅವ್ರ ಕಿವಿಗೆ ಬೀಳಾರಂತದೈತಿ.
ಇರಕ್ಲೆ ನಮ್ಮ ಅಣ್ಣ ನಮ್ಮ ಅವ್ವ ನನ್ನ ಸಾಕಿ ದೊಡ್ಡವನ್ ಮಾಡ್ಯಾರ, ಅಂತವ್ರನ್ನ ಬ್ಯಾರಿಟ್ ನಾವು ಸಪ್ರೇಟ್ ಇರ್ಬೇಕಂತೆ.
ಹಂಗಲ್ರಿ, ಮುಂದ್ ಕರ್ಸುನಲ್ಲ, ಅದಕ್ಕೇನಂತ. ಈಗ ಸ್ವಲ್ಪ ದಿನದ ಮಟ್ಟಿಗೆ ನಾವು ಒಟ್ಟ ಬೇರೆ ಇರುನು, ಆಮೇಲೆ ನಿಮ್ಮ ಅಣ್ಣ ನಿಮ್ಮವ್ವ ಎಲ್ಲಾರ್ನು ಕರ್ಕೊಂಡ್ ಬರಕತ್ರಿ. ಬೇಕಾರ ನಿಮ್ ಹೊಲ್ದಾಗ ಕೆಲ್ಸ ಮಾಡ್ತಾರ ನೋಡ, ಅವ್ರನ್ನು ಕರ್ಕೊಂಡ್ ಬರಕತ್ರ.
ನೋಡ, ನಿನ್ಗ ಬುದ್ಧಿ ಬಾಳ ಕಡಿಮೆ ಐತಿ. ಆ ಈಗ ನನಗ ನೌಕರಿ ಇಲ್ಲ, ಏನೂ ಇಲ್ಲ. ನಮ್ಮ ಅಣ್ಣನ ಜೀವನದ ಮ್ಯಾಗ ಹೊಲದ ಮ್ಯಾಗ ನಾ ಹೊಂಟ್ ನಿನ್ನಂತ ಹೆಂಡ್ರ ಹತ್ತು ಮಂದಿ ತರ್ಬೋದು. ನನ್ನ ತಾಯಿ ನಮ್ಮ ಅಣ್ಣನ ಅಂತ ನಾನು ಹುಡುಕಿದ್ರೆ ಸಿಗಂಗಿಲ್ಲ.
ಅಂದ್ರ ಹತ್ತು ಮಂದಿ ಲಗ್ನ ಹಾಕಿರಿ ನನ್ನ ಬಿಟ್ಟು? ನಲ್ಲ ನನ್ ಪ್ರೀತಿ ಎಲ್ಲಾ ಮದ್ವೆ ಆಗಿದ್ರಲ್ಲ, ಅದೆಲ್ಲಾ ನೀವ್ ನಾಟಕ ಮಾಡಿದ್ರೇನ್ರಿ? ರೀ, ನಿಮ್ಮನ್ ನಂಬ್ಕೊಂಡ್ ನನ್ ಮನಿ ಎಲ್ಲಾ ಬಿಟ್ಕೊಂಡ್ನಲ್ರಿ, ನಮ್ಮ ಅಣ್ಣನ ವೈರಿ ಹಾಕೊಂಡ್ನಲ್ರಿ. ಛೀ, ನೀವ್ ಇಂಥವ್ರು ಅನ್ನೋದ್ ನನ್ಗ್ ಗೊತ್ತಿರ್ಲಿಲ್ಲ. ಹೆಣ್ಣಿನ ಬಗ್ಗೆ ಕಾಳಜಿನೇ ಇಲ್ಲ ನಿಮ್ಗ. ಅದ್ರಾಗೂ ನಿಮ್ ಹೆಂಡ್ತಿ ನಾನ, ನನ್ ಬಗ್ಗೆ ಏನೋ ಅನ್ಸಂಗಿಲ್ರಿ ನಿಮ್ಗ. ನಿಮ್ಗ್ ಇಷ್ಟ ಆದ್ರೂನು ನಿಮ್ ಅಣ್ಣನ ಬೇಕಾತಲ್ಲ, ಆತ್ ತಗೋರಿ, ನಿಮ್ಮ ಅಣ್ಣ ನಿಮ್ಮ ಅವನ್ ಜೋಡಿನ ಬಾಳೆ ಬಾಡ್ರಿ.
ಏ ಹುಚ್ಚಿ, ಹೇಳ ತಿಳ್ಕೊ. ಏ ಪಮ್ಮಿ, ನಿಂದ್ರಿಲ್ಲ.
ನೋಡ್ರಿ, ಇನ್ನೊಂದ್ಸರಿ ನನ್ಗ ಪಮ್ಮಿಗೆ ಮೇಲೆ ನನ್ನ ಹೆಸರು ಕರಿಬೇಡ್ರಿ ನೀವು ಅಷ್ಟ.
ಏ ನಿಂತರ ನಿಂದ್ರ, ನಾ ಹೇಳೋದ್ ಪೂರಾ ಕೇಳಿಲ್ಲ.
ಏನ್ ಹೇಳ್ತ್ರಿ, ನಿಮ್ ಅಣ್ಣನ ಮುಖ್ಯ ಅಂದ್ಮೇಲೆ ನನಗೇನ್ರಿ ನಿಮ್ ಜೋಡಿ ಮಾತಾಡೋದು?
ಹತ್ತು ಮದುವೆ ಹಾಕಾರ ಅಂತೇಳಿ ಅಂದ್ ಅಂದ್ಕೊಂಡ್ ಹತ್ತು ಮಂದಿ ಮದುವೆ ಆಗಂಗಿಲ್ಲ. ಹತ್ತು ಮಂದಿ ಹೆಂಡ್ರ ತಾಯಿ ಸಮಾನ ಅಂತ ಹೇಳಾತಿ ನಿನಗ.
ಓ, ಈಗ ಹೇಳಿದ್ರಲ್ಲ ನನಕಿನ ನಿಮಗ್ ನಿಮ್ಮ ಅಣ್ಣ ನಿಮ್ಮ ಅವ್ವನ ಮುಖ್ಯ ಅಂತ, ಇಷ್ಟರ ಮೇಲೆ ತಿಳ್ಕೊಂಡೆ ನಿಮ್ ಬುದ್ಧಿ ಏಟೈತ್ ಅಂತ ಹೇಳಿ.
ನಿನಗ ನಿನ್ನ ತಂದೆ ತಾಯಿ ಹೆಂಗ ಮುಖ್ಯ ನೋಡ, ನನಗೂ ಹಂಗ ಇರ್ತಾರ. ನೀನ ಸರಿಯಾಗಿ ಜೀವನ ಮಾಡ್ಕೊಂಡ್ ಹೋಗು.
ಅಲ್ರಿ, ನಾ ಮಾಡಂಗಿಲ್ಲ ಅಂದೇನ? ನೀವು ನೋಡಿದ್ರೆ ಹಿಂಗ, ನಿಮ್ಮ ಅಣ್ಣ ನೋಡಿದ್ರೆ ಹಂಗ, ಡ್ರೆಸ್ ಹಾಕ್ಬೇಡ ಅದ್ ಬೇಡ, ನಿಮ್ದು ಬರೀ ಇದಾತ್ ನೋಡಿ. ಈಗ ಹೇಳಾಕತ್ತೀನಿ, ನಾನ್ ಅನ್ಕೊಂಡಂಗ ನಾ ಬದುಕ್ಬೇಕು. ಬ್ಯಾರೆ ಮನಿ ಮಾಡಿದ್ರ ನಿಮ್ ಜೋಡಿ ಇರ್ತೀನಿ, ಇಲ್ಲ ಅಂದ್ರೆ ಇದ ಕ್ಷಣನ ಮನಿ ಬಿಟ್ಟು ಹೋಗ್ತೀನಿ.
ನೋಡ್ ಪ್ರಮೀಳ, ನಿಂದ್ರಲ್ಲ, ಹೇಳೋದ್ ಪೂರಾ ಕೇಳ, ದುಡುಕ್ಬೇಡ. ಒಮ್ಮೆ ಒಂದ್ ಸಲ ಏನಾರ ಹೆಣ್ಣು ಹೊಸಲಿ ದಾಟಿ ಹೊರಗ್ ಹೋದ್ಲಂದ್ರ ಹೊಳ್ಳಿ ಒಳಗ್ ಬರೋದ್ ಬಾಳ್ ಕಠಿಣ ಐತಿ. ಹುಷಾರಾಗಿ ಹೆಜ್ಜೆ ಇಡ.
ಅದೇನ್ ಮಾಡ್ಕೋತಿರೋ ಮಾಡ್ಕೋರಿ.
ಹೋಗ್ ನೋಡೋಣ, ನಿಂದು ಸೊಕ್ಕ ಬಾಳ ಆಗೈತಿ, ನೋಡೋಣ ಮುಂದ್ ಹೋಗ್. ಇಷ್ಟ ರಗಳ ಚಲೋ ಆಕತ್ ನೋಡ್ ಗೌಡ್ರ, ಕರ್ಕೊಂಬರ್ಲೆ ಹಿಂಗಿದ್ರ ಕರ್ಕೊಂಬಂದ್ರ ಮತ್ತೆ ಇದನ್ನ ಚಲೋ ಆಕತ್ ನೋಡ್ ನನ್ ಬಾಳ್ಯದಾಗ.
ಅಷ್ಟು ಚಾಲಾಕೈತೆ ಆ ಹುಡುಗಿ.
ಅದಿನ್ನೂ ಹೇಳಿದ್ರೆ ಬಾಳ ಐತಿ ಗೌಡ್ರ. ಅದ್ ಯಾಕೆ ಈಗ ಈಗ ನೀರ್ ಬಿಟ್ಟೇನಿ, ಮೋಟರ್ ಚಾಲು ಮಾಡೇನಿ, ಥರ್ಮಸ್ನ ಚಾ ತಂದಿಟ್ಟಿನಿ, ಯಾರ್ ಏನ್ ಮಾಡ್ತದ ನಡ್ರಿ ಅಲ್ಲೇ ಚಾ ಕುಡ್ದು ಮಾತಾಡ್ಕೊಂಡ್ ಕುಂದ್ರುನು.
ಯಾಕನ್ನ ಬರೇ ಹೆಣ್ಣು ಮನ್ಯಾಗ ಇರ್ಬೇಕು ಹಿಂಗ ಮಾಡ್ಬೇಕಂತ ರೂಲ್ಸ್ ಮಾಡ್ತೀರಿ? ಹೆಣ್ಣಿಗೂ ಆಸೆ ಕನ್ಸುಗಳು ಇರ್ತಾವು, ಸ್ವಲ್ಪ ತಿಳ್ಕೊರಿ. ಬರೇ ಹೆಣ್ಣು ನೋಡ್ರ ಹಿಂಗ ಇರ್ಬೇಕು ಹಿಂಗ ಅಂತ ರೂಲ್ಸ್ ಯಾಕೆ ಹಾಕ್ತೀರಿ? ಗಂಡನ ಮನಿಗೂ ಹೋದ್ರು ಹಂಗ, ತವ್ರ ಮನ್ಯಾಗ ಇದ್ರು ಹಂಗ, ಹುಟ್ಟಿದಾಗಿಂದ ಬರೇ ಸಾಯು ಮಟ್ಟ ಹೆಣ್ಣಿಗೆ ಬರೇ ಇದ ಕಿರುಕುಳನ ಆಗುತ್ತಲ್ಲ ಅಣ್ಣ. ನಮಗೂ ಬದುಕಕ್ ಬಿಡ್ರಣ್ಣ, ಹೆಣ್ಣಿನ ಕನ್ಸನು ನನ್ಸ್ ಮಾಡಕ್ ನೋಡ್ರಿ. ನೀನ್ ನೋಡಿದ್ರೆ ಹಿಂಗ, ಅಲ್ಲಿ ಅವ ನೋಡಿದ್ರ ಹಂಗ. ಏನನ್ನ ನಮ್ ಜೀವನ, ನಮಗೂ ಆಸೆ ಇರ್ತತಣ್ಣ. ನೀವ್ ಎಂದ್ ಅರ್ಥ ಮಾಡ್ಕೊತಿರೋ ನಮ್ ಜೀವನನ?
ಹೆಣ್ಣಿನ ಧರ್ಮ ದೇವತೆ ಅಂತಂದಾರ. ಯಾಕಂತ ಕಹವ ಹೆಣ್ಣಿನ ಭೂಮಿ ಹೋಲಿಸಿದಾರ. ಕೊಟ್ಟ ಮನೆ ಕುಲಕ್ ಅಂತಂದಂಗ ಗಂಡನ ಮನ್ಯಾಗ ಹೆಣ್ಣು ಬದುಕಿದ್ರಪ್ಪ ಅಂತಂದ ಅದಕ್ಕೊಂದು ಬೆಲೆ ಇರ್ತೈತಿ.
ಅಂದ್ರ ಏನ್ ಹೇಳಕತ್ತಿ ಅಣ್ಣ? ಗಂಡನ ಮನಿಗ್ ಬ್ಯಾಡ ಅಂದ್ರ ಹೆಣ್ಣ ತವ್ರ ಮನಿಗೂ ಬ್ಯಾಡ ಹಂಗಂದ್ರ ನಾವ್ ಹೆಣ್ಮಕ್ಳೇನು ಎಲ್ಲಾರ ಹೋಗಿ ಸಾಯೋನೇನ?
ಯಾರಾರ ಹೆಣ್ಮಕ್ಳು ಸಾಯಲ್ಲ ಅಂತ ಮದ್ವೆ ಮಾಡ್ಕೊಟ್ಟಿರ್ತಿಲ್ವ, ಅವರು ಬಾಳಲಿ ಬದುಕಲಿ ಅಂತಂದ ಮದ್ವೆ ಮಾಡ್ಕೊಟ್ಟಿರ್ತೀವಿ. ನೀ ಹಿಂಗ್ ಮಾಡಿದ್ರೆ ಹೆಂಗ?
ಅಣ್ಣ, ನಾನು ಅಲ್ಲಿ ಬಾಳ್ ಬದುಕಕ್ಕ ಹೋಗಿದ್ದು.
ಬದುಕ್ಬೇಕವ್ವ, ನೀ ಬದುಕ್ಬೇಕ. ಯಾಕಂತಂದ್ರ ಗಂಡನ ಮನ್ಯಾಗ ನೀ ಇದ್ದು ಶ್ರೇಷ್ಠ ಆಗಿದ್ದಪ್ಪ ಅಂತಂದ್ರ ನಮ್ ಮರ್ಯಾದೆ ಇರ್ತೈತಿ.
ಹಂಗಂತೇಳಿ ನಾನ್ ಆಸೆ ಏನ್ ಸಾಯ್ಬಿಡಿಲ್ಲ ನನ್ನ? ಇಲ್ಲ ಅಣ್ಣ, ನಾ ಆಸೆ ಪಟ್ಟಂಗ ನಾ ಅಲ್ಲಾದ್ರೂ ಬದುಕ್ಬೇಕು, ಇಲ್ಲಾದ್ರೂ ಬದುಕೀನಿ. ಇನ್ ಮುಂದನು ಹಂಗ ಬದುಕ್ಬೇಕು ನಾನ್ ಅಷ್ಟ.
ಕಟ್ಟಿಗೆ ಎಲ್ಲಿ ಸುಡ್ಬೇಕಲ್ಲ ಅಲ್ಲಿ ಸುಟ್ರನ ಚಂದ.
ಅದಕ್ಕ ನೀವು ಹೆಣ್ಣನ್ನ ಕಟ್ಗಿ ಸುಟ್ಟಂಗ್ ಸುಡಾಕತ್ತೀರಿ ನನ್ನ?
ಯವ್ವ, ಹಿಂದಿನಿಂದ ಬಂದಿದ್ದ ಗಾದೆ ಮಾತವಾದ ನೀ ಅದನ್ನೆಲ್ಲ ತಪ್ಪು ತಿಳ್ಕೊಬೇಡ.
ನೋಡಣ್ಣ, ನೀ ಇರಂದ್ರ ಇರ್ತೀನಿ, ಹೋಗಂದ್ರ ಹೋಗ್ಬಿಡ್ತೀನಿ ನೋಡ್ನ.
ಬಿಡುವ, ಇಷ್ಟಕ್ಕೆ ಸಿಟ್ ಮಾಡ್ಕೋತೀನ? ಅದೇನೆಲ್ಲ ಬೇಡ, ಮನಿಗ್ ನಡಿ, ಅಲ್ಲೇ ಮಾತಾಡೋಣ.
ಅದಾಯ್ತಮ್ಮ, ನೀ ಹೇಳಿದೆಲ್ಲ ಬರೋಬ್ಬರಿ ಐತಿ. ಆದ್ರೆ ನಿನ್ ಮಗಳದೇನೋ ತಪ್ಪಿಲ್ಲ ಅಂತ ನನಗೂ ಗೊತ್ತೈತಿ.
ಹ್ಞೂನವ್ವ, ನಾ ಇಲ್ಲೇ ನನ್ನ ಮಗದ ತಪ್ಪೈತೆ ಅಂತ ತಿಳ್ಕೊಂಡಾಳ ಅಂತೇಳಿ ನನಗ್ ಚಿಂತೆ ಹತ್ತಿ ಬಿಟ್ಟೈತಿ.
ಹೌದಪ್ಪ, ನಿನ್ನ ಚಿಂತೆ ನಿನಗ, ನನ್ ಚಿಂತೆ ನನಗ.
ಹ್ಮ್ ಹ್ಮ್
ಹಿಂಗ ಚಿಂತೆಗ ಒದ್ದಾಡ್ಕೊಂತ ಹೋಗುದು. ಆದ್ರೂ ಒಂದಿಲ್ಲ ಒಂದ್ ದಿವ್ಸ ನಮಗ್ ಒಳ್ಳೇದ್ ಆಕ್ಕೈತಿ ಅಂತ ನನಗ್ ವಿಶ್ವಾಸ ಐತಪ್ಪ.
ನಾವು ಅದ ನಂಬಿಕೆಗ ಬದುಕಕತ್ತೀವಲ್ಲವ. ಅವ ನಮ್ಮ ಏನು ಚಲೋನ, ಅವನೇನ್ ಕೆಟ್ಟ ಅಲ್ಲ. ಆದ್ರೂ ಮತ್ತೆ ಟೈಮ್ ಹಂಗ ಬಂದೈತಲ್ಲ, ಏನ್ ಮಾಡಕ್ಕಾಗತ್ತ? ಮತ್ ಮುಂದ್ ಒಳ್ಳೇದಾದ್ರ ಚಲೋ ಅಂತ ನಾವು ಅನ್ನಕತ್ತೀವಿ.
ಆಕ್ಕೈತಪ್ಪ, ದೇವರ ಆಶೀರ್ವಾದದಿಂದ ಎಲ್ಲ ಒಳ್ಳೇದ ಆಕ್ಕೈತಿ. ಯಾಕೆ ಚಿಂತೆ ಮಾಡ್ಬೇಕು?
ಹಂಗಾಗ್ಲಿ ಅಂತ ನಾವ ನಾ ಅನ್ನೋದು. ಈಗ ಹಂಗಾಗತ್ತ ಗೊತ್ತಿದ್ದ ಸಣ್ಣ ಸೊಸೆ ಅಣ್ಣಗುನು ಇಲ್ಲಿಗೆ ಬಾ ಅಂತ ಹೇಳಿನೀಗ.
ಚಲೋ ಆತಾಳಪ್ಪ. ನನ್ನ ಕಾಲು ಅದು ಇದ್ದಿದ್ದ ಸಲುವಾಗಿ ನನಗೂ ಅವ್ರಿಗೂ ಹೋಗಿ ಭೇಟಿ ಆಗಕ್ ಆಗಿದ್ದಿಲ್ಲ. ಅವ್ರ ಇಲ್ಲೇ ಬರ್ತಾರ ಅಂದ್ಮೇಲೆ ಬಹಳ ಖುಷಿ ಆತ್ ನೋಡು.
ಖುಷಿ ಅನ್ನಕ್ಕೇನವ, ಈಗ ನೆನ್ಸುದ್ರಾಗ ಬಂದ ಬಿಟ್ಟು ನೋಡು.
ಬೆಟ್ಟ.
ನಮಸ್ಕಾರ ರೀ, ಆರಾಮ್ರಲ್ಲ ಅಣ್ಣಾರ?
ನಮಸ್ಕಾರಪ್ಪ.
ಅತ್ತೀರ ಆರಾಮ್ರಿಲ್ರಿ?
ಆರಾಮದಿರಪ್ಪ.
ಮತ್ತೇನಂತೀರಿ ಸಮಾಚಾರ?
ಮತ್ತೇನನ್ನದಪ್ಪ, ಎಲ್ಲ ಚಲೋ ಆಗೋದು ಅಂದ ಚಿಂತಿ.
ಹಾ,
ಮಳಿ ಪಳಿ ಹೆಂಗೈತ್ರಿ ಅಲ್ಲೇ?
ಅಲ್ಲಿ ಚಲೋ ಆಗೈತ್ರಿ ಇಲ್ರಿ?
ಮಳೆ ಬೆಳೆದ್ ಮಾತಾಡಕ್ ಕರ್ಸಿಲ್ಲಪ್ಪ, ಈಗ ನೇರವಾಗಿ ವಿಷಯಕ್ಕೆ ಬಾ. ಈಗ ಏನ್ ನಡ್ದೈತಿ ಅದನ್ನ ಮಾತಾಡ್ರಿ.
ಆಯ್ತ್ ಬಿಡಣ, ಆ ವಿಷಯಕ್ಕ ಮಾತಾಡಕ್ ಬಂದಿ ನಾನು ಇಲ್ಲಿ. ರೈತರಿಗೆ ಏನ್ ಚಿಂತೆ, ಮಳೆ ಚಿಂತೆ, ಅದಕ್ ನಾ ಕೇಳಿನಿ ಇದನ್ನ.
ಅದಾತ್ ಬಿಡಪ್ಪ. ಈಗ ನಿಮ್ ತಂಗಿ ಕಳ್ಸೋ ವಿಷಯ ಏನ್ ಮಾಡಿದಿ?
ಅದ ಅಣ್ಣ, ಅದ ವಿಷಯನ ಹೇಳತ್ತೀನಿ. ನಮ್ ತಂಗಿ ಆಟ ಹಿಡ್ದಾಳ, ಬಾಳ ಆಟ ಹಿಡ್ದಾಳ. ಗಂಡಗ ನೌಕರಿ ಸಿಗ್ಲಿ ಅಂತಂದ ಆಟ ತೊಟ್ ಬಿಟ್ಟಾಳ.
ಆಯ್ತಮ್ಮ, ನಿನಗಿನ್ನೂ ವಿಷಯ ಗೊತ್ತಿಲ್ಲೇನು? ನನ್ ಸಣ್ಣ ಮಗ್ಗ ನೌಕರಿ ಬಂತು.
ಆ ಸುದ್ದಿನ ಕೇಳಿನ್ರಿ ಅತ್ಯಾರ, ಆ ಸುದ್ದಿ ಕೇಳಿನ ಅದ ಖುಷಿಯಿಂದನ ಬಂದಿನ್ರಿ ಇಲ್ಲಿ.
ನನಗೂ ಈಗ ಇಲ್ಲಿ ಬಂದಿಂದ ಗೊತ್ತಾತಪ್ಪ ವಿಷಯ, ನೌಕರಿ ಬಂದದ್ದು. ನನಗೂ ಬಾಳ ಖುಷಿ ಆತು. ನಾನು ಕಳ್ಸಕ್ ರೆಡಿನ ಆಗ್ಬಿಟ್ಟಿನಿ ಈಗ. ನೌಕರಿ ನೌಕರಿ ಅಂತಿದ್ಲ ನಿಮ್ ತಂಗಿ, ಬಂತ ಆಕಿ ಬಂದ ಮನಿ ಹೊಕ್ಕ ಅಂತಂತ ನಾನು ನನ್ನ ಮಗಳ ಕರ್ಕೊಂಬಂದು ಇಲ್ಲಿ ಕೊಟ್ಬಿಡ್ತೀನಿ. ನಮ್ಮ ಅಕ್ಕನ ಮ- ಬಾಳೆ ಬಂಗಾರ ಆಗಿ ಹೋಗ್ಬಿಡ್ತೈತಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲನ್ನು ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.